ನಮಸ್ಕಾರ ಸ್ನೇಹಿತರೆ, ಇವತ್ತು ಬಿಗ್ ಬಾಸ್ ಕಡೆಯಿಂದ ಬಂದಿರುವ ಹೊಸ ಪ್ರೋಮೋ ಅಪ್ಡೇಟ್ ನಿಜಕ್ಕೂ ಸಾಕಷ್ಟು ಗಮನ ಸೆಳೆದಿದೆ. ಈ ಪ್ರೋಮೋದಲ್ಲಿ ಕಿಚ್ಚನ ಖಡಕ್ ಮಾತಿಗೆ ಅಶ್ವಿನಿ ಗೌಡರು ಶಾಕ್ ಆಗಿರುವ ರೀತಿ ಸ್ಪಷ್ಟವಾಗಿ ಕಾಣಿಸುತ್ತೆ. ವಾರದ ಕಿಚ್ಚನ ಜೊತೆಗಿನ ಎಪಿಸೋಡ್ಗೂ ಇದು ಒಳ್ಳೆಯ ಜಸ್ಟಿಫಿಕೇಶನ್ ಆಗಿದೆ. ನಿಮಗೆ ಗೊತ್ತಿರುವ ಹಾಗೆ ಈ ಸೀಸನ್ ಅಶ್ವಿನಿ ಗೌಡ ತಪ್ಪುಗಳೊಂದಿಗೆ ಕಡೆ ಸರಿಪಡಿಸುವ ಬದಲು ಮತ್ತೆ ಮತ್ತೆ ಅದನ್ನೇ ರಿಪೀಟ್ ಮಾಡ್ತಿರುವುದು ಸ್ಪಷ್ಟವಾಗಿದೆ. ಮನೆಯಲ್ಲಿ ಬೇರೆ ಸ್ಪರ್ಧಿಗಳ ಮೇಲೆ ದರ್ಪದ ಟೋನ್, ಅಹಂಕಾರದ ಮಾತು ಹಾಗೂ ಮ್ಯಾನಿಪ್ಯುಲೇಟಿವ್ ವರ್ತನೆ ಇವೆಲ್ಲವೂ ಈಗ ಜನರ ಗಮನದಲ್ಲಿ ತುಂಬ ಕ್ಲಿಯರ್ ಆಗಿವೆ. ಬೇರೆಯವರಿಗೆ ಏಕವಚನದಲ್ಲಿ ಮಾತಾಡಬೇಡ ಅನ್ನೋ ಅಂತಾರೆ, ಆದರೆ ತಾವೇ ಬೇರೆಯವರ ಮೇಲೆ ಮುಕ್ತವಾಗಿ ಅದೆಲ್ಲ ಯೂಸ್ ಮಾಡ್ತಾರೆ. ಇದು ಜನರಿಗೆ ತುಂಬ ಬೇಜಾರಾಗ್ತಿದೆ. ಸುದೀಪಣ್ಣ ಅವರ ಕ್ಲಾಸ್ ಈ ವಾರ ಬಹಳ ಅಗತ್ಯವಾಗಿತ್ತು ಮತ್ತು ಇವರಿಗೆ ಕೊಡಲಾದ ಪ್ರತಿಯೊಂದು ಪಾಯಿಂಟ್ ಕೂಡ ಜಸ್ಟಿಫೈ ಆಗಿತ್ತು. ಯಾಕಂದರೆ ಅಶ್ವಿನಿ ಅವರ ವರ್ತನೆ ಮನೆಯಲ್ಲಿ ಸ್ಪಷ್ಟವಾಗಿ ತಪ್ಪು ಅರ್ಥ ಕೊಡ್ತಾ ಇದೆ. ಬೇರೆಯವರು ಹೇಳಿದ್ರೆ ಯಾಕೆ ಹಿಂಗೆ ಕೇಳಿದ್ರಿ ಅಂತ ಪ್ರಶ್ನೆ, ತಾವೇ ಹೇಳಿದ್ರೆ ನಾನು ಸರಿ ಅನ್ನೋ ಮೈಂಡ್ಸೆಟ್. ಈ ಆಟಿಟ್ಯೂಡ್ ಎಲ್ಲರನ್ನ ಕನ್ಫ್ಯೂಸ್ ಮಾಡ್ತಿದೆ. ಪ್ರೋಮೋದಲ್ಲಿ ಬಂದಿರುವ ಏಕವಚನ ಏಕವಚನ ಮಾತು, ಅದರ ನಂತರ ಬಂದ ಸುದೀಪಣ್ಣನ ಸಲಹೆ, ಇದು ಅಶ್ವಿನಿ ಅವರ ತಪ್ಪನ್ನು ನೇರವಾಗಿ ತೋರಿಸುತ್ತದೆ. ವ್ಯಕ್ತಿಯಾಗಿ ಎಷ್ಟು ತೇಜವಾದ ಮಾತಾಡೋಕ್ಕಾಗುತ್ತೋ ಅಷ್ಟು ಮಾತಾಡಿದ್ದಾರೆ. ಅದೇ ತಪ್ಪುಗಳನ್ನು ತಾವೇ ನೋಡ್ತಿಲ್ಲ. ಹೇಳಿಕೊಂಡಂತೆ ರೆಸ್ಪೆಕ್ಟ್ ಬೇಡ್ಕೊಳ್ಳೋದ್ರಿಂದ ಬರೋದಿಲ್ಲ. ರೆಸ್ಪೆಕ್ಟ್ ಅನ್ನೋದು ವ್ಯಕ್ತಿತ್ವದಿಂದ ನೋಡಿದರೆ ಅದು ಸಿಗುತ್ತೆ. ಮನೆಯಲ್ಲಿ ಹೆಣ್ಮಕ್ಳ ಪರವಾಗಿ ನಿಲ್ಲುವ ಹೆಸರು ಕೊಟ್ಟು ಅದನ್ನೇ ಮ್ಯಾನಿಪುಲೇಟ್ ಮಾಡುವ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದು ಜನಕ್ಕೆ ಈಗ ಡೌಟ್ ಅಲ್ಲ, ಕ್ಲಿಯರ್ ಆಗಿದೆ. ಬೇರೆ ಸ್ಪರ್ಧಿಗಳು ಕೂಡ ಕೈ ಎತ್ತಿ ಸಪೋರ್ಟ್ ಮಾಡುವ ಮಟ್ಟಿಗೆ ಇವರಿಂದ ಗೌರವ ಸಿಗೋದಿಲ್ಲ ಅನ್ನೋದನ್ನೇ ತೋರಿಸಲ್ಪಟ್ಟಿದೆ. ಸುದೀಪಣ್ಣ ಕೂಡ ಇದನ್ನೇ ಹೈಲೈಟ್ ಮಾಡಿದ್ದಾರೆ. ಈ ಸೀಸನ್ ಅಶ್ವಿನಿ ಅವರ ನೆಗೆಟಿವಿಟಿ ಎಷ್ಟು ಬೇಗ ಜನರಿಗೆ ನೋಡುವಂತಾಗಿದೆಯೇ ತಿಳಿಯಲ್ವಾ. ಈಗ ಬದಲಾವಣೆ ಬೇಕಾದದ್ದು ಸಂಪೂರ್ಣ ಅವರಿಗೇನೆ. ರಕ್ಷಿತಾ ಈಗ ಕೆಲ ದಿನಗಳಲ್ಲಿ ಬದಲಾವಣೆ ತೋರಿಸಿದ್ರು. ಅಶ್ವಿನಿ ಅದನ್ನ ಮಾಡ್ತಾರಾ ಅನ್ನೋದು ಇನ್ನೂ ಡೌಟ್ ಇದೆ. ಈಗಲೂ ಚಾನ್ಸ್ ಇದೆ, ಬದಲಾವಣೆ ಮಾಡಿದ್ರೆ ಜನ ಅಕ್ಸೆಪ್ಟ್ ಮಾಡ್ತಾರೆ. ಆದರೆ ನಾನೇ ಸರಿ ಅನ್ನೋ ಮೈಂಡ್ ಬಿಟ್ಟರೆ ಮಾತ್ರ. ಒಟ್ಟಿನಲ್ಲಿ ಇವತ್ತಿನ ಪ್ರೋಮೋ ಕಿಚ್ಚನ ಕ್ಲಾಸ್, ಅಶ್ವಿನಿ ಅವರ ಬಿಹೇವಿಯರ್ ಎಕ್ಸ್ಪೋಸ್ ಎಲ್ಲ ಪಾಯಿಂಟ್ಗಳು ಕ್ಲಿಯರ್ ಆಗಿ ಸರಿಯಾದ ದಾರಿಯಲ್ಲಿವೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತಂತ comment ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.